ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಮಹಾವಹ ಜಾತವೇದೋ ಲಕ್ಷ್ಮೀರ್ಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾನಹಂ. ಹರಿ ಓಂ. ಆತ್ಮೀಯ ಪ್ರಿಯ ವೀಕ್ಷಕರಿಗೆ news media three sixty three ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ದಿನಕರ ಶರ್ಮಾ. ವೀಕ್ಷಕರೇ, ನೀವು ದ್ವಾದಶ ರಾಶಿಗಳ ಗೋಚಾರ ಫಲ ಏನ್ ನೋಡಿರ್ತೀರಾ, ಇದು ಶೇಕಡ ಐವತ್ತರಷ್ಟು ಮಾತ್ರವೇ ನಿಮ್ಮ ಜೀವನದಲ್ಲಿ ನಡೆಯುವಂತ ಸಾಧ್ಯತೆಗಳಿರುತ್ತೆ. ಆದರೆ ನೀವು ಪ್ರತ್ಯೇಕವಾಗಿ ನಿಮ್ಮ ಜನ್ಮ ಕುಂಡಲಿ ಮತ್ತು ದಶಾಭುಕ್ತಿಯನ್ನು ತಿಳ್ಕೊಂಡಾಗ ಮಾತ್ರನೇ ನಿಮ್ಮ ಸಮಸ್ಯೆಗಳೇನಿದೆ ಅಂತ ಗೊತ್ತಾಗತ್ತೆ, ಮತ್ತೆ ಅದಕ್ಕೆ ಪರಿಹಾರಗಳೇನು ಅಂತಾನೂ ಗೊತ್ತಾಗತ್ತೆ. ಆದರೆ ಇದನ್ನೆಲ್ಲ ನೀವು ತಿಳ್ಕೊಬೇಕು ಅನ್ನೋದಾದ್ರೆ ನೀವು ಕೆಳಗಡೆ ಡಿಸ್ಪ್ಲೇ ಆಗ್ತಿರ್ತಕ್ಕಂಥ ನನ್ನ ನಂಬರ್ಗೆ ಕರೆ ಮಾಡಬಹುದು. ಯಾವುದೇ ರೀತಿ ಜ್ಯೋತಿಷ್ಯ ಸಲಹೆ ಅಥವಾ ವಾಸ್ತು ಸಲಹೆ ಏನಾದರೂ ಬೇಕಾಗಿದ್ದಲ್ಲಿ ಆ ನಂಬರ್ಗೆ ಕರೆ ಮಾಡಿ ಸಲಹೆಗಳನ್ನು ಪಡೆದುಕೊಳ್ಳಿ. ಕನ್ಯಾ ರಾಶಿಯ ಈ ಮಾಸದ ಗೋಚಾರ ಫಲ ಹೀಗಿದೆ. ಕನ್ಯಾ ರಾಶಿಯಿಂದ ಎರಡನೇ ಮನೆಯಲ್ಲೇ ಕೇತು ಇದ್ದಾನೆ. ಕೇತು ಇರೋದ್ರಿಂದ ನಿದ್ರಾ ಭಂಗ ಆಗುವಂತಹ ಸಾಧ್ಯತೆ ಜಾಸ್ತಿ ಇದೆ. ಮತ್ತೆ ಬೇಡದೇ ಇರತಕ್ಕಂಥ ವಿಚಾರಗಳಿಗೆ ತುಂಬಾ ಕೊರಗುವಂತಹ ಸಾಧ್ಯತೆಗಳು ತುಂಬಾನೇ ಜಾಸ್ತಿ ಇದೆ. ಮತ್ತೆ ಆದಷ್ಟು ದುಂದು ವೆಚ್ಚ ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಈ ಮಾಸದಲ್ಲಿ ನಿಮ್ಗೆ ಕಾಣಬಹುದು. ರಾಶಿಯಿಂದ ಆರನೇ ಮನೆಯಲ್ಲಿ ಶನಿ ಇದ್ದಾನೆ. ಶನಿ ವಕ್ರವಾಗಿದ್ದಾನೆ. ವಕ್ರ ಆಗಿರೋದ್ರಿಂದ ಕನ್ಯಾ ರಾಶಿಯವರಿಗೆ ಶತ್ರುಗಳ ಮೇಲೆ ಜಯ ಸಾಧಿಸುವಂತಹ ಸಾಧ್ಯತೆಗಳು ಈ ಮಾಸ ನಿಮ್ಗೆ ಅಧಿಕವಾಗಿರುತ್ತೆ. ಮತ್ತೆ ಶತ್ರುಗಳ ಕಾಟ ಎಷ್ಟೇ ಇದ್ರೂ ಅದೆಲ್ಲದ್ರಿಂದ ನೀವು ಹೊರಗಡೆ ಬರ್ತೀರಾ. ಆದಷ್ಟು ಶತ್ರುಗಳನ್ನ ಹಿಮ್ಮೆಟ್ಟಿಸುವಂತಹ ಸಾಧ್ಯತೆ ತುಂಬಾನೇ ಜಾಸ್ತಿ ಇರುತ್ತೆ ಈ ಮಾಸದಲ್ಲಿ ನಿಮ್ಗೆ. ನೀವು ಶನಿಯಿಂದ ಸಿಗತಕ್ಕಂತ ಫಲಗಳು ನಿಮಗೆ. ಶನಿ ಆದ್ಮೇಲೆ ಗುರು ಮತ್ತೆ ರಾಹು ಇಬ್ರು ಒಂದೇ ಮನೆಯಲ್ಲೇ ಇರ್ತಾರೆ. ಒಂದೇ ಮನೆಯಲ್ಲೇ ಇರೋದ್ರಿಂದ ಆದಷ್ಟು ನೀವು ಬೇರೆಯವರಿಗೆ ಒಳ್ಳೇದ್ ಮಾಡ್ಲಿಕ್ಕೆ ಹೋಗಿ ಕಷ್ಟವನ್ನು ಅನುಭವಿಸುವಂತಹ ಸಾಧ್ಯತೆ ತುಂಬಾನೇ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಮಾಸ ನೀವು ಯಾರಿಗೂ ಒಳ್ಳೇದ್ ಮಾಡದೇ ಇದ್ರೂ ಪರವಾಗಿಲ್ಲ, ಅವರಿಂದ ಸಮಸ್ಯೆ ಅನುಭವಿಸದೆ ಹೋದ್ರೆ ಸಾಕು ಅಂತ ಸುಮ್ಮನೆ ಇದ್ರೆ ಒಳ್ಳೇದು. ಕನ್ಯಾ ರಾಶಿಯಿಂದ ಹತ್ತನೇ ಮನೆಯಲ್ಲಿ ರವಿ ಇರ್ತಾನೆ. ರವಿ ಇರೋದ್ರಿಂದ ಆದಷ್ಟು ನೀವು ಕೆಲಸ ಮಾಡುವಂತ ಸ್ಥಳಗಳಲ್ಲಿ ತುಂಬಾ ಮನ್ನಣೆ ಪಡ್ಕೊಂತೀರಾ, ಮತ್ತೆ ಕೆಲಸ ಕಾರ್ಯಗಳಲ್ಲಿ ತುಂಬಾನೇ ಲಾಭ ಪಡ್ಕೊಂತೀರಾ. ಮತ್ತೆ ಅದೇ ರವಿ ಹನ್ನೊಂದನೇ ಮನೆಗೆ ಬರ್ತಾನೆ. ಅದೇ ರವಿ ಹನ್ನೊಂದನೇ ಮನೆಗೆ ಬಂದು ಬುಧನ ಜೊತೆ ಸೇರಿದಾಗ ನೀವು ನಿಮ್ಮ ಬುದ್ಧಿವಂತಿಕೆಯಿಂದ ತುಂಬಾನೇ ಲಾಭ ಮಾಡ್ಕೊಂತೀರಾ. ಮತ್ತೆ ನಿಮ್ಮ ಮಾತುಗಳನ್ನ ಬಳಸಿ, ನಿಮ್ಮ ಒಳ್ಳೆ ಒಳ್ಳೆ ವಿಚಾರಗಳನ್ನ ಬಳಸಿ ಅಧಿಕವಾದಂತಹ ಲಾಭವನ್ನ ಮಾಡ್ಕೊಂತೀರಾ. ಇದಿಷ್ಟು ಗುರು ರವಿಯಿಂದ ಸಿಗತಕ್ಕಂತ ಫಲಗಳು. ಕನ್ಯಾ ರಾಶಿಯಿಂದ ಹನ್ನೆರಡನೇ ಮನೆಯಲ್ಲೇ ಕುಜ ಮತ್ತೆ ಶುಕ್ರ ಇದ್ದಾರೆ. ಕುಜ ಮತ್ತೆ ಶುಕ್ರ ಇಬ್ರು ಒಂದೇ ಮನೆಯಲ್ಲೇ ಇರೋದ್ರಿಂದ, ಕುಜ ಬಂದು ಭೂಮಿ ಕಾರಕ ಆಗಿರೋದ್ರಿಂದ ಭೂಮಿ ವಿಚಾರದಲ್ಲಿ ಅಧಿಕವಾದಂತ ದುಂದು ವೆಚ್ಚಗಳನ್ನ ಮಾಡಿಕೊಳ್ಳುವಂತ ಸಾಧ್ಯತೆ ಜಾಸ್ತಿ ಇದೆ.
ಇದರಿಂದ ನಿಮ್ಗೆ ಮುಂದಕ್ಕೆ ತುಂಬಾನೇ ಲಾಭ ಆಗ್ಬೋದು. ಆದ್ರೆ ಈ ಮಾಸದಲ್ಲಿ ನಿಮ್ಗೆ ಅಧಿಕ ಅದರಿಂದ ತುಂಬಾನೇ ಅಧಿಕವಾದಂತ ಖರ್ಚಾಗುವಂತ ಸಾಧ್ಯತೆ ತುಂಬಾನೇ ಜಾಸ್ತಿ ಇರುತ್ತೆ. ಆದಷ್ಟು ದುಂದು ವೆಚ್ಚಗಳನ್ನ ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿ ಮತ್ತೆ ಭೂಮಿಯಿಂದ ಒಳ್ಳೆ ಫಲಗಳನ್ನ ಪಡ್ಕೊಳ್ಳಿ. ಇದು ನಿಮ್ಗೆ ಕುಜ ಮತ್ತೆ ಶುಕ್ರರಿಂದ ಸಿಗತಕ್ಕಂತ ಫಲಗಳು. ಇದಿಷ್ಟು ಕನ್ಯಾ ರಾಶಿಯ ಈ ಮಾಸದ ಗೋಚಾರ ಫಲ ಆಗಿರುತ್ತೆ.